S news, ಇದು ನಿಮ್ಮ ಧ್ವನಿ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute, Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್, ಸಿಂಧನೂರು. ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್, ಜಿಎನ್ಎಂ, ಪಿಯುಸಿ, ಕಲಾ, ವಿಜ್ಞಾನ, ವಾಣಿಜ್ಯ ಪಾಸ್, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್, ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್, ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು, ಪಿನ್ ನಂಬರ್ 584728. ದೂರವಾಣಿ ಸಂಖ್ಯೆ 8197143588, 9036731385. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ ಸನ್ರೈಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್, ಸಿಂಧನೂರು.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ರೈಲ್ವೆ ಸ್ಟೇಷನ್ ದಾರಿಗೆ ಬೀದಿ ದೀಪಗಳಿಲ್ಲ, ಬೀದಿ ನಾಯಿಗಳ ಕಾಟ, ಪ್ರಯಾಣಿಕರು ಭಯದಿಂದ ಸಂಚಾರ. ಮೇ 5ರಿಂದ 10ರವರೆಗೆ ವಿಶ್ವಗುರು, ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿ ಉತ್ಸವ, ಪಿ ವೀರಭದ್ರಪ್ಪ ಕುರುಕುಂದಿ. ವೈಜ್ಞಾನಿಕ ಯುಗದಲ್ಲಿ ಕಲೆಗೆ, ಕಲಾವಿದರಿಗೆ ಗೌರವ ಸನ್ಮಾನಗಳ ಕೊರತೆ, ಭೀಮಸೇನಾಚಾರ ನವಲಿ. ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಪತ್ರ ಸಲ್ಲಿಕೆ.
ಅರವಟಿಗೆ ಹಾಕುವ ವಿಚಾರವಾಗಿ ಎರಡು ಸಮುದಾಯಗಳ ನಡುವೆ ಗಲಾಟೆ.
ವಾರ್ತೆಗಳ ವಿವರ. ನಗರದ ರೈಲ್ವೆ ಸ್ಟೇಷನ್ ರಸ್ತೆ ಅಧ್ವಾನ ಸ್ಥಿತಿಗೆ ತಲುಪಿರುವ ನಡುವೆಯೇ ಈ ಮಾರ್ಗದಲ್ಲಿ ಬೀದಿ ದೀಪಗಳು ಅಳವಡಿಸದೇ ಇರುವುದರಿಂದ ನಸುಕಿನಲ್ಲಿ ಹಾಗೂ ರಾತ್ರಿ ಹೊತ್ತು ಪ್ರಯಾಣಿಕರು ಸಂಚರಿಸಲು ಸಮಸ್ಯೆ ಎದುರಾಗುತ್ತಿದ್ದಾರೆ. ಕತ್ತಲಲ್ಲಿ ಬೀದಿ ನಾಯಿಗಳ ಉಪಟಳ ಹೆಚ್ಚಾಗಿದ್ದು ಪ್ರಯಾಣಿಕರು ಭಯದಿಂದ ಸ್ಟೇಷನ್ನತ್ತ ಧಾವಿಸುವಂತಾಗಿದೆ.
ಮಾರ್ಚ್ 15, 2024ರಂದು ರೈಲ್ವೆ ಸಂಚಾರಕ್ಕೆ ಹಸಿರು ನಿಶಾನೆ ತೋರಿಸಲಾಗಿತ್ತು. ಅಂದಿನಿಂದಲೇ ರೈಲು ಓಡಾಟ ನಡೆದಿದೆ. ಪ್ರತಿದಿನ ಸಿಂಧನೂರಿನಿಂದ 173304 ಸಂಖ್ಯೆಯ ರೈಲು ನಸುಕಿನ ವೇಳೆ 5 ಗಂಟೆಗೆ ಸಿಂಧನೂರಿನಿಂದ ಹುಬ್ಬಳ್ಳಿಗೆ ಹೊರಡುತ್ತದೆ. ಇದಕ್ಕೂ ಮುನ್ನ ಹದಗೆಟ್ಟ ರಸ್ತೆಯಲ್ಲಿ ಬೀದಿ ನಾಯಿಗಳ ಕಾಟದ ನಡುವೆ ಪ್ರಯಾಣಿಕರು ರೈಲ್ವೆ ಸ್ಟೇಷನ್ಗೆ ತಲುಪಬೇಕಿದೆ. ಬರೋಬ್ಬರಿ 26 ವರ್ಷಗಳ ನಂತರ ನಗರಕ್ಕೆ ರೈಲ್ವೆ ಸಂಚಾರದ ಸೌಕರ್ಯವೇನೋ ದೊರೆಯಿತು ಎನ್ನುವ ಖುಷಿಯ ನಡುವೆ ಅಲ್ಲಿಗೆ ತಲುಪಲು ಸುಗಮ ಸುರಕ್ಷತೆ ರಸ್ತೆ ಇಲ್ಲದಂತಾಗಿರುವುದು ಹಾಗೂ ಮೂಲ ಸೌಕರ್ಯಗಳ ಕೊರತೆಯೂ ಬಗ್ಗೆ ಪ್ರಯಾಣಿಕರು ದೂರುತ್ತಲೇ ಇದ್ದರೂ ಸಹ ಇನ್ನೂ ಗಂಗಾವತಿ ರಸ್ತೆ ಹಾಗೂ ಕೆಲವು ಪ್ರಮುಖ ಒಳ ರಸ್ತೆಗಳಲ್ಲಿ ರೈಲ್ವೆ ಸ್ಟೇಷನ್ಗೆ ತೆರಳುವ ಮಾರ್ಗದ ಕುರಿತು ನಾಮಫಲಕಗಳನ್ನು ಹಾಕದೇ ಇರುವುದರಿಂದ ಪ್ರಯಾಣಿಕರು ಸುತ್ತಿ ಬಳಸಿಕೊಂಡು ರೈಲ್ವೆ ಸ್ಟೇಷನ್ಗೆ ತಲುಪುವಂತಾಗಿದೆ. ಸಂಬಂಧಪಟ್ಟ ಇಲಾಖೆಯವರು ಸೇರಿದಂತೆ ಸ್ಥಳೀಯ ಆಡಳಿತ ವರ್ಗದವರು ಈ ರೈಲ್ವೆ ಸ್ಟೇಷನ್ ಬಗ್ಗೆ ಹಗುರವಾಗಿ ತಿಳಿಯದೆ ಇತ್ತ ಕಡೆ ಕೂಡಲೇ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂಬುದು ಪ್ರಯಾಣಿಕರ ಒತ್ತಾಯವೂ ಆಗಿದೆ.
ಸಿಂಧನೂರಿನಲ್ಲಿ ಕಳೆದ 25 ವರ್ಷಗಳಿಂದ ಬಸವ ಜಯಂತಿಯನ್ನು ಭಕ್ತಿ ಶ್ರದ್ಧೆಯಿಂದ ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದೇವೆ. ಜೊತೆಗೆ ಪ್ರವಚನ, ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನ, ಪರಿಸರ ಜಾಗೃತಿ, ಪಥಸಂಚಲನ, ವಚನ ನೃತ್ಯ, ಶರಣರ ಭಾವಚಿತ್ರಗಳ ಮೆರವಣಿಗೆ ಹೀಗೆ ಹತ್ತಾರು ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರಲಾಗಿದೆ ಎಂದು ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷ ಪಿ ವೀರಭದ್ರಪ್ಪ ಕುರುಕುಂದಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ನಾಡಿನ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತಿಯ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಸವ ಜಯಂತಿಯ ಉತ್ಸವದ ಕಾರ್ಯಕ್ರಮವನ್ನು ನಗರದ RGM ಶಾಲೆಯ ಮೈದಾನದಲ್ಲಿ ಸಂಜೆ 6:30ರಿಂದ 8:30ರವರೆಗೆ ಮೇ 5ರಿಂದ 10ರವರೆಗೆ ನಡೆಸಲಾಗುವುದು ಎಂದರು. ಜಯಂತಿ ಉತ್ಸವದ 5 ದಿನಗಳ ಕಾಲ ಬಸವಾದಿ ಶರಣರ ದೇವರ ಕಲ್ಪನೆ, ಅನುಭವ ಮಂಟಪ, ಲೋಕ ಕಲ್ಯಾಣ ಸಂಸ್ಥೆ, ಕಾಯಕ ದಾಸೋಹಗಳ ಹಿರಿಮೆ, ಪಾಪ ಪುಣ್ಯ, ಸ್ವರ್ಗ ನರಕ, ಸ್ತ್ರೀ ಪುರುಷರ ಭವಿಭಕ್ತ, ಮೇಲು ಕೀಳು, ಕುಲ ಗೋತ್ರಗಳ ಬಗ್ಗೆ ಶರಣರ ಚಿಂತನೆಗಳು ಕುರಿತು ಪ್ರವಚನ ಏರ್ಪಡಿಸಲಾಗಿದೆ. ತಿಕೋಟ ವಿಜಯಪುರ ವಿರಕ್ತ ಮಠದ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪ್ರವಚನಕಾರರು. ವಚನ ಸಂಗೀತವನ್ನು ಬಸವರಾಜ್ ಮೋತಿ, ಪುಟ್ಟರಾಜ್ ಮೋತಿ ಹಾಗೂ ತತ್ವಪದಕಾರ ನಾರಾಯಣಪ್ಪ ಮಾಡ್ಸಿರ್ವಾರ್ ಮತ್ತು ಅಮರೇಗೌಡ ಪೊಲೀಸ್ ಪಾಟೀಲ್ ಪಂಪನಗೌಡರು ಹೊಗರ್ನಾಳ್ ಅವರ ಸಂಗೀತ ಬಳಗ ಹಾಗೂ ಸಂಗಡಿಗರು ನಡೆಸುವರು.
ಈ ಕಾರ್ಯಕ್ರಮದ ನೇತೃತ್ವ ಸುವರ್ಣಗಿರಿ ವಿರಕ್ತ ಮಠದ ಎದ್ದಲದೊಡ್ಡಿ ಮಹಾಲಿಂಗ ಮಹಾಸ್ವಾಮಿಗಳು ವಹಿಸುವರು. ಈ ಬಸವ ಜಯಂತಿ ಉತ್ಸವದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ಶಾಂತಿ ನೆಮ್ಮದಿ ಪಡೆದು ಸಂತೃಪ್ತಿ ಹೊಂದೋಣ ಎಂದರು. ಈ ಸಂದರ್ಭದಲ್ಲಿ Basavalingappa Badarli, Gundappa Baligar, HG Hampanna, AP Venkatareddy Hagasanur, Sharanappa Tenginakai, Nijaguna Shantappa, Beerappa Samboji, BM Krishna ವಕೀಲರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇನ್ನೇನು ಮುಂದೆ ಕಾರ್ಮಿಕ ದಿನಾಚರಣೆ ಮೇ 1 ರಂದು ಏನಾಗುತ್ತಂದರೆ, ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡುವುದಕ್ಕಾಗಿ 12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಕಾಯಕ ದಿನಾಚರಣೆ ಅಂತ ಅದನ್ನು ಆಚರಿಸಿದರು. ದುಡಿಯುವವರಿಗೆ ಹೊತ್ತು ಕೊಟ್ಟಿದ್ದರು, ದುಡಿಯುವವನೇ ದೇವರಂದಿದ್ದರು, ಕಾಯಕವೇ ಕೈಲಾಸ ಅಂದಿದ್ದರು. ಅಂಥ ಮಹತ್ವ ವಿಚಾರದ ದಿನವಾಗಿರ್ತಕ್ಕಂಥ ಕಾರ್ಮಿಕ ದಿನಾಚರಣೆಯನ್ನು ನಾವು ಈ ಬಸವ ತತ್ವ ಪ್ರಚಾರ ಮಾಡುವುದರ ಮೂಲಕ ಅಥವಾ ಈ ಬಸವ ಜಯಂತ್ಯೋತ್ಸವದ ಉತ್ಸವಕ್ಕೆ ಬರಲಿಕ್ಕೆ ಎಲ್ಲ ಜನರನ್ನು ಆಹ್ವಾನಿಸುವುದರ ಮೂಲಕ ಮತ್ತು ಈ ಚುನಾವಣೆ 2024ರ MP ಚುನಾವಣೆಗೆ ಮತದಾನ ಮಾಡುವ ಮೂಲಕ, ಮತದಾನದ ಜಾಗೃತಿಯನ್ನು ಮೂಡಿಸುವ ಮೂಲಕ ಈ ಇಡೀ ಬಸವ ಜಯಂತಿ ಉತ್ಸವದ ಒಂದು ಪತ್ರಿಕೆಗಳನ್ನು.
ತಾಲೂಕಿನ ಜವಳಗೆರ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದ ಮತ್ತು ವಸಿಷ್ಠಧಾಮದಿಂದ ಇತ್ತೀಚೆಗೆ ಬಿಡುಗಡೆಯಾದ ದಾಸವರಣ್ಯ ವಿಜಯದಾಸರು ಚಲನಚಿತ್ರದಲ್ಲಿ ಸಹಕಲಾವಿದರಾಗಿ ನಟಿಸಿದ ಕಲಾವಿದ ವೀರರೆಡ್ಡಿ ಅವರನ್ನು ಸನ್ಮಾನಿಸಲಾಯಿತು.
ಜವಳಗೆರ ಸಂಸ್ಥಾನದ ಪುರೋಹಿತರಾದ ಭೀಮಸೇನಾಚಾರ್ಯ ನವಲಿ ಅವರು ಮಾತನಾಡಿ, ಪ್ರಸ್ತುತ ಕಾಲಘಟ್ಟದ ತಾಂತ್ರಿಕ ವೈಜ್ಞಾನಿಕ ಯುಗದ ನಾಗಲೋಟದಲ್ಲಿ ಜನಸಾಮಾನ್ಯರು ಕಲೆಗೆ ಹಾಗೂ ಕಲಾವಿದರಿಗೆ ಗೌರವ ಸನ್ಮಾನಗಳ ಕೊರತೆಯಿಂದ ಅನೇಕ ಸಾಹಿತ್ಯ, ಸಂಗೀತ, ನಾಟ್ಯ ಕಲೆಗಳು, ರಂಗಭೂಮಿ ಕಲಾವಿದರ ಸಂಖ್ಯೆ ಕಡಿಮೆಯಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿ, ಹೀಗೆ ಆದರೆ ಮುಂದಿನ ಜನಾಂಗದ ಮಕ್ಕಳಿಗೆ ಕಲೆ ಸಾಹಿತ್ಯದ ಬಗ್ಗೆ ಆಸಕ್ತಿ ಕಡಿಮೆಯಾಗುತ್ತದೆ. ಇಂದಿನ ಮಕ್ಕಳಿಗೆ ಹಾಡು, ಕತೆ, ಆಟ ಪಾಠ ತಿಳಿಸುವ ಮೂಲಕ ಕಲೆಗಳನ್ನು ಉಳಿಸಬಹುದು ಎಂದು ಆಶಯ ವ್ಯಕ್ತಪಡಿಸಿದರು. ಈ ವೇಳೆ ಕರಿಬಸವನಗರದ ರಂಭಾಪುರಿ ಶಾಖಾ ಮಠದ ಶ್ರೀ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳು, ಎದ್ದಲದೊಡ್ಡಿ ಮಠದ ಶ್ರೀ ಮಹಾಲಿಂಗ ಮಹಾಸ್ವಾಮಿಗಳು, ಹಳೆಕೋಟೆಯ ಶ್ರೀ ಸಿದ್ದಬಸವ ಸ್ವಾಮಿಗಳು ರಥೋತ್ಸವಕ್ಕೆ ಚಾಲನೆ ನೀಡಿದರು. ಸಾವಿರಾರು ಜನ ಭಕ್ತರು ರಥೋತ್ಸವಕ್ಕೆ ಉತ್ತತ್ತಿ, ಬಾಳೆಹಣ್ಣು, ಮಂಡಾಳು ಎಸೆಯುವ ಮೂಲಕ ಭಕ್ತಿಯ ಪರಾಕಾಷ್ಠೆಯಲ್ಲಿ ತಲ್ಲೀನರಾದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಭೀಮಣ್ಣ ಸಂಘಟಿ, ರಾಜಶೇಖರ್ ನಾಡಗೌಡ, ಅಮರೇಶಪ್ಪ, ಪಂಪಯ್ಯ ಸ್ವಾಮಿ, ವೆಂಕಟೇಶ್ ಪೂಜಾರಿ, ಲೋಕನಾಥ್ ಗೌಡ ಮಸ್ಕಿ, ರಾಘವೇಂದ್ರ ಶೆಟ್ಟಿ ಸೇರಿದಂತೆ ದೇವಸ್ಥಾನ ಸಮಿತಿ ಸದಸ್ಯರು, ಪೂಜಾರಿ ಕುಟುಂಬದವರು ಹಾಗೂ ಅನೇಕ ಭಕ್ತರು ಭಾಗವಹಿಸಿದ್ದರು.
ಹುಬ್ಬಳ್ಳಿಯ BVB ಕಾಲೇಜಿನಲ್ಲಿ MCA ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿ ನೇಹಾ ಹಿರೇಮಠನ್ನು ಪ್ರೀತಿಗೆ ಸಹಕರಿಸದೇ ಇದ್ದ ಕಾರಣಕ್ಕಾಗಿ ಭೀಕರವಾಗಿ ಹತ್ಯೆ ಮಾಡಿರುವುದು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮಗೌಡ ಬಣದ ತಾಲೂಕು ಘಟಕ ತೀವ್ರವಾಗಿ ಖಂಡಿಸುತ್ತಿದೆ.
ನೇಹಾಳನ್ನು ಪ್ರೀತಿಸುತ್ತಿದ್ದ ಫಯಾಜ್ ಪ್ರೀತಿ ಮಾಡಲು ನಿರಾಕರಿಸಿದ್ದಕ್ಕಾಗಿ ನೀಚ ಕೃತ್ಯಕ್ಕೆ ಮುಂದಾಗಿ ಕಾಲೇಜಿನ ಆವರಣದಲ್ಲಿ ಕೊಲೆ ಮಾಡಿರುವುದು ಇಡೀ ಸಮಾಜ ತಲೆ ತಗ್ಗಿಸುವಂತಾಗಿದೆ.
ವಿದ್ಯಾರ್ಥಿಗಳು ಆತಂಕಗೊಂಡಿದ್ದಾರೆ. ಈ ದೇಶದ ಕಾನೂನಿನ ಮೇಲೆ ಗೌರವ, ಭಯ, ಭಕ್ತಿ, ಭೀತಿ ಇಲ್ಲದೆ ಆರೋಪಿ ಫಯಾಜ್ ಇಂಥ ಹೇಯ ಕೃತ್ಯ ಎಸಗಿದ್ದಕ್ಕೆ ಸಮುದಾಯವೇ ಭೀತಿಗೆ ಒಳಗಾಗುವಂತೆ ಮಾಡಿದ್ದಾನೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ದಿನದಿಂದ ದಿನಕ್ಕೆ ಹದಗೆಡುತ್ತಿದ್ದು, ಇದರಿಂದಾಗಿ ವಿದ್ಯಾರ್ಥಿನಿಯರಿಗೆ ಮತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಈ ಕುರಿತು ಗಂಭೀರ ಚಿಂತನೆ ಮಾಡಬೇಕಾದ ಸರ್ಕಾರ ಯಾವುದೇ ರೀತಿಯ ಕಾನೂನು ಕ್ರಮ ಜರುಗಿಸುತ್ತಿಲ್ಲ. ನೇಹಾ ಹಿರೇಮಠ ಹತ್ಯೆ ಕುರಿತು ಸಿದ್ದರಾಮಯ್ಯನವರು ಮತ್ತು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ದ್ವಂದ್ವ ಹೇಳಿಕೆ ನೀಡುತ್ತಿರುವುದು ನಮ್ಮ ಸಂಘಟನೆ ತೀವ್ರವಾಗಿ ಖಂಡಿಸುತ್ತದೆ. ಇಂತಹ ಘಟನೆಗಳು ಮತ್ತೆ ಮರುಕಳಿಸದಂತೆ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕೊಲೆಗಡುಕ ಫಯಾಜ್ಗೆ ಮರಣದಂಡನೆಗೆ ಗುರಿಪಡಿಸಬೇಕೆಂದು ತಹಸೀಲ್ದಾರರ ಮೂಲಕ ರಾಜ್ಯಪಾಲರಿಗೆ ಮತ್ತು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಜಿ ಸುರೇಶ್ ಗೊಬ್ಬರ್ಕಲ್, ಉಪಾಧ್ಯಕ್ಷ ಹನುಮೇಶ್ ತಿಪ್ಪನಟ್ಟಿ, ನಗರ ಘಟಕದ ಅಧ್ಯಕ್ಷ ದೌಲ್ ಸಾಬ್ ದೊಡ್ಡಮನಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ನಗರ ಸಹ ಸಂಚಾಲಕರಾದ ಮೆಹಬೂಬ್ ಸಾಬ್, ಪರಶುರಾಮ್, ನಗರ ಕಾರ್ಯಾಧ್ಯಕ್ಷ ಪವನ್ ನೇಕರ್, ಸಾಮಾಜಿಕ ಜಾಲತಾಣ ಅಧ್ಯಕ್ಷ ನಬಿ ಸಾಬ್, ಯುವ ಘಟಕದ ಅಧ್ಯಕ್ಷ ರಾಮಾಂಜನೇಯ ಸೇರಿದಂತೆ ಅನೇಕರಿದ್ದರು.
ಅರವಟಿಗೆ ಹಾಕುವ ವಿಚಾರವಾಗಿ ಎರಡು ಸಮುದಾಯಗಳ ನಡುವೆ ಗಲಾಟೆ ನಡೆದು ಹಲವರಿಗೆ ಗಾಯಗಳಾಗಿವೆ. ಗಾಯಾಳುಗಳನ್ನು ತಾಲೂಕು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ತಾಲೂಕಿನ ದಢೇಸೂಗೂರು ಗ್ರಾಮದ ಹತ್ತಿರ ಕೆಂಗಲ್ ಕ್ರಾಸ್ ಬಳಿ ಕುಡಿಯುವ ನೀರಿನ ಅರವಟಿಗೆ ಹಾಕುವಾಗ ಒಂದು ಸಮುದಾಯದ ಜನರು ಇನ್ನೊಂದು ಸಮುದಾಯದ ಮೇಲೆ ಹಲ್ಲೆ ಮಾಡಿ ಪರಾರಿಯಾಗಿದ್ದು, ಗಾಯಗೊಂಡವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ. ದಢೇಸೂಗೂರು ಹತ್ತಿರ ಕೆಂಗಲ್ ಕ್ರಾಸ್ ಬಳಿ ಚಾಂದ್ ಸಾಬ್ ಇವರ ಜಮೀನ್ ಇದೆ. ಇವರ ಜಮೀನಿನ ಹತ್ತಿರ ಸರ್ಕಾರಿ ಜಾಗ ಖಾಲಿ ಇದೆ. ಖಾಲಿ ಜಾಗದಲ್ಲಿ ಸಣ್ಣ ಈರಪ್ಪ ಕುಡಿಯುವ ನೀರಿನ ಅರವಟ್ಟಿಗೆ ಹಾಕುವಾಗ ನಮ್ಮ ಜಮೀನಿನಲ್ಲಿ ಅರವಟ್ಟಿಗೆ ಮಾಡುವುದು ಬೇಡ ಎಂದಾಗ, ಇದು ಸರ್ಕಾರಿ ಖಾಲಿ ಜಾಗ, ಇಲ್ಲಿ ನಾವು ಅರವಟ್ಟಿಗೆ ಮಾಡುತ್ತೇವೆ ಎಂದಾಗ ದಲಿತರು ಹಾಗೂ ಮುಸ್ಲಿಮರ ನಡುವೆ ಜಗಳ ನಡೆದು ದಲಿತ ಸಮುದಾಯದ ಸಣ್ಣ ಈರಪ್ಪ ಸೇರಿದಂತೆ 3 ಜನರ ಮೇಲೆ ವಲಿ ಸಾಬ್, ಆಲಂ ಸಾಬ್, ಸಾದಿಕ್, ಚಾಂದ್ ಕಲಂದರ್, ಚಾಂದ್ ಪಾಷಾ ಇವರು ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿದರು ಎಂದು ಹೇಳಲಾಗುತ್ತಿದೆ. ಹಲ್ಲೆ ಜಾತಿ ನಿಂದನೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾದ ಸಣ್ಣ ಹೀರಪ್ಪ ಗ್ರಾಮೀಣ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ಅನೈತಿಕ ಸಂಬಂಧ ಹಿನ್ನೆಲೆಯಲ್ಲಿ ಬಳಗಾನೂರು ಹಳ್ಳದ ಹತ್ತಿರ ಮಚ್ಚಿನಿಂದ ವ್ಯಕ್ತಿಯನ್ನು ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಇದರಿಂದ ಗ್ರಾಮಸ್ಥರ ಜನರು ಬೆಚ್ಚಿಬಿದ್ದಿದ್ದಾರೆ.
ಮಸ್ಕಿ ತಾಲೂಕಿನ ಬಳಗನೂರು ಗ್ರಾಮದ ಖಾದರ್ ಸಾಬ್ 35 ಕೊಲೆಯಾದ ವ್ಯಕ್ತಿಯಾಗಿದ್ದು, ಕೊಲೆ ಮಾಡಿದ ನಂತರ ಆರೋಪಿ ತಾನೇ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದಾನೆ. ಖಾದರ್ ಸಾಬ್ ತನ್ನ ಹೆಂಡತಿ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದ ಬಗ್ಗೆ ಅನುಮಾನಗೊಂಡ ಮಾರುತಿ ಹಲವಾರು ಸಲ ಬುದ್ಧಿವಾದ ಹೇಳಿದರೂ ಸಹ ಕೇಳದೆ ಖಾದರ್ ಸಾಬ್ ತನ್ನ ಚಾಳಿ ಮುಂದುವರಿಸಿದ್ದಕ್ಕೆ ಮಾರುತಿ ಕೋಪಕ್ಕೆ ಕಾರಣವಾಗಿತ್ತು. ಇಂದು ಮುಂಜಾನೆ 9 ಗಂಟೆ ಸುಮಾರಿಗೆ ನಿನ್ನ ಜೊತೆ ಮಾತನಾಡಬೇಕು ಬಾ ಎಂದು ಮಾರುತಿ ಖಾದರ್ ಸಾಬರನ್ನು ಕರೆದು ಗ್ರಾಮದ ಹತ್ತಿರ ಇರುವ ಹಳ್ಳದ ಹತ್ತಿರ ತುಗ್ಗಲದಿನ್ನಿಗೆ ಹೋಗುವ ದಾರಿಯಲ್ಲಿ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿ ಬಳಗನೂರು ಪೊಲೀಸ್ ಠಾಣೆಗೆ ಬಂದು ಕೊಲೆ ಮಾಡಿದ ಬಗ್ಗೆ ಒಪ್ಪಿಕೊಂಡು ಶರಣಾಗಿದ್ದಾನೆ. ಬಳಗನೂರು ಪೊಲೀಸರು ಸ್ಥಳಕ್ಕೆ ಹೋಗಿ ಪಂಚನಾಮೆ ಮಾಡಿಕೊಂಡು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ಶವವನ್ನು ಕಳಿಸಲಾಗಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ರೈಲ್ವೆ ಸ್ಟೇಷನ್ ದಾರಿಗೆ ಬೀದಿ ದೀಪಗಳಿಲ್ಲ, ಬೀದಿ ನಾಯಿಗಳ ಕಾಟ, ಪ್ರಯಾಣಿಕರು ಭಯದಿಂದ ಸಂಚಾರ. ಮೇ 5ರಿಂದ 10ರವರೆಗೆ ವಿಶ್ವಗುರು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಜಯಂತಿ ಉತ್ಸವ. ಪಿ ವೀರಭದ್ರಪ್ಪ ಕುರುಕುಂದಿ. ವೈಜ್ಞಾನಿಕ ಯುಗದಲ್ಲಿ ಕಲೆಗೆ ಕಲಾವಿದರಿಗೆ ಗೌರವ ಸನ್ಮಾನಗಳ ಕೊರತೆ. ಭೀಮಸೇನಾಚಾರನವಲಿ. ನೇಹಾ ಹಿರೇಮಠ ಹತ್ಯೆ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಪತ್ರ ಸಲ್ಲಿಕೆ. ಅರವಟಿಗೆ ಹಾಕುವ ವಿಚಾರವಾಗಿ ಎರಡು ಸಮುದಾಯಗಳ ನಡುವೆ ಗಲಾಟೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.